ಶರೀಫ್ ಅವರೇ, ಉಮರ್ ಶರೀಫ್ ಅವರೇ, ಭಾರತ ಅನ್ನೋ ಒಂದು ವಿಷಯ ಬಂದಾಗ ಈಗ ಇಡೀ ವರ್ಷದಲ್ಲಿ ನನಗೆ ಗೊತ್ತಿರುವ ಮಟ್ಟಿಗೆ ನನಗೆ ಗೊತ್ತಿರುವ ಮಟ್ಟಿಗೆ ಗಣೇಶ ಹಬ್ಬದಲ್ಲಿ ಒಂದು ಮೆರವಣಿಗೆ ಆಗಬಹುದು. ಇಲ್ಲದೇ ಇದ್ದರೆ ಯಾವುದೋ ಕರಗ, ಇನ್ಯಾವುದೋ ಉತ್ಸವದ ಸಂದರ್ಭಗಳು ಒಂದು ಪ್ರದೇಶ ನಿಗದಿಯಾಗಿರುತ್ತೆ, ಅದು ಇಲ್ಲಿ ಕರಗ ಮಾಡ್ತಾರಂತಪ್ಪ, ಇಲ್ಲಿ ಮದ್ದೂರಮ್ಮನ ಕರಗ ನಡೆಯುತ್ತಪ್ಪ, ಮದ್ದೂರಮ್ಮನ ಸಿಡಿ ನಡೆಯುತ್ತಪ್ಪ. ನನಗಿರೋ ನಾಲೆಡ್ಜ್ ಹೇಳ್ತಾ ಇದ್ದೀನಿ ನಾನು, ಸುಮಾರು ತಪ್ಪಿದ್ರೆ ಕರೆಕ್ಷನ್ ಮಾಡ್ಬೋದು. ಸಿಡಿ ನಡೆಯುತ್ತೆ ಅಂತ ಒಂದು ಪ್ಲೇಸ್ ಇರುತ್ತೆ, ಅಲ್ಲಿ ಆಚರಣೆ ಮಾಡ್ಕೊಂಡು ಹೊರಟೋಗ್ತಾರೆ. ಒಂದು ಮೂವತ್ತು ನಿಮಿಷ ಒಂದು ಮೂವತ್ತು ನಿಮಿಷ ಆಯ್ತಪ್ಪ, ಒಂದು ಒನ್ ಅವರ್ ಅಂತ ಅಂದ್ಕೊಂಬಿಡಿ. ಇಡೀ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಒಂದು ಮೂವತ್ತು ನಿಮಿಷಗಳ ಮಟ್ಟಿಗೆ ನಿಮ್ಮ ಪ್ರಾರ್ಥನಾ ಮಂದಿರದ ಮುಂಭಾಗದಲ್ಲಿ ಇನ್ನೊಬ್ಬರು ನಂಬುವಂಥ ಒಂದು ದೈವದ ಮೆರವಣಿಗೆಯನ್ನು ಸಹಿಸ್ಕೊಳ್ಳಲ್ಲ ಅಂತ ಹೇಳಿದ್ರೆ ಅಷ್ಟು ಧಾರ್ಮಿಕ ಅಸಹಿಷ್ಣುತೆ ಆಗ್ಬಿಟ್ರೆ ಹೇಗೆ ಕತೆ ಅಂತ.
ನಮ್ಮ ಮಂಜು ಅವರು ಒಂದು ಒಳ್ಳೆ ವಿಷಯ ಹೇಳಿದ್ರು. ಈ ಮುಸಲ್ಮಾನರು ಲೌಡ್ ಸ್ಪೀಕರ್ ನಲ್ಲಿ ಜಾಸ್ತಿ ಕೂಗ್ತಾರೆ, ಅದನ್ನ ನಾವು ಸಹಿಸ್ಕೊಳ್ತಾ ಇದೀವಿ. ರಂಜಾನ್ ಮಹಿನಾದಲ್ಲಿ ಅಲ್ಲಿ ಕೂಡ ಬಹಳ ಸೌಂಡ್ ಮಾಡ್ತಾರೆ, ಅದನ್ನ ನಾವು ಸಹಿಸ್ಕೊಳ್ತಾ ಇದೀವಿ ಅಂತ ಒಂದು ಮಾತು ಹೇಳಿದ್ರು. ನಿಜಕ್ಕೂ ಹೇಳ್ಬೇಕಂದ್ರೆ ನಾವ್ ಯಾರು ಅದನ್ನ ಸಹಿಸ್ಕೊಳ್ಬಾರ್ದು. ನಾನ್ ಹೇಳೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ನಾನೊಬ್ಬ ಮುಸ್ಲಿಂ ಅಂತ ಮುಸ್ಲಿಂಗೆ ಫೇವರ್ ಆಗಿ ಮಾತಾಡೋನಲ್ಲ. ಒಂದು ಡೆಸಿಬಲ್ ಮೇಂಟೈನ್ ಮಾಡ್ಬೇಕಂತ ಸುಪ್ರೀಂ ಕೋರ್ಟ್ ಹೇಳಿದ ನಂತರ ಅಷ್ಟೇ ಮೇಂಟೈನ್ ಮಾಡ್ಬೇಕು. ಒಂದ್ ಏರಿಯಾನಲ್ಲಿ ನಾಲ್ಕು ಮಸೀದಿ ಇದ್ರೆ ನಾಲ್ಕು ಮಸೀದಿನೂ ನಾಲ್ಕು ಸ್ಪೀಕರ್ ಇಟ್ಕೊಂಡು ಅಲ್ಲಿ ಇರೋರಿಗೆ ತೊಂದರೆ ಕೊಡೋದನ್ನ ನಾವು ನಿಲ್ಸ್ಬೇಕು. ಇದ್ರಲ್ಲಿ ಎರಡು ದ್ವಂದ್ವ ಮಾತಿಲ್ಲ, ಎರಡು ಡಿಫ್ರೆಂಟ್ ಮಾತಿಲ್ಲ ಸ್ವಾಮಿ. ಇಲ್ಲಿ ನಾನು ಒಬ್ಬ ಸಿಟಿಸನ್ ಆಗಿ ಬದುಕ್ಬೇಕಂತ ನಾನು ಇಚ್ಛೆ ಪಡ್ತಾ ಇದೀನಿ ಅಷ್ಟೇ. ಇಲ್ಲಿ ಬಂದು ನಾವು ಸಹಿಸ್ಕೊಳ್ಬೇಕಾಗಿದೆ ಏನಿದೆ ಇಲ್ಲಿ? Why do we have to compromise? ನಾವ್ ಏನಕ್ಕೋಸ್ಕರ ಕಾಂಪ್ರಮೈಸ್ ಮಾಡ್ಬೇಕು? ನಾನು ಮುಸ್ಲಿಮ್ಗೋಸ್ಕರ ನಾನು ಮಾತಾಡಿದ್ರೆ ನನ್ನಂತ ಒಬ್ಬ ಮೂರ್ಖ ಇರೋದೇ ಇಲ್ಲ. ನನಗೆ ಮುಸ್ಲಿಂ ಆಗ್ಲಿ ಹಿಂದೂ ಆಗ್ಲಿ ರೋಡ್ಗೆ ಬೀದಿಗೆ ಸೌಂಡ್ ಮಾಡೋ ರೀತಿನಲ್ಲಿ, ಇಲ್ಲ ಜನರಿಗೆ ತೊಂದರೆ ಕೊಡೋ ರೀತಿನಲ್ಲಿ, ಇಲ್ಲ ರೋಡ್ ಬ್ಲಾಕ್ ಮಾಡೋ ರೀತಿನಲ್ಲಿ, ಆಂಬ್ಯುಲೆನ್ಸ್ ಅನ್ನ ನಿಲ್ಸೋ ರೀತಿನಲ್ಲಿ, ಹೆರಿಗೆ ಆಸ್ಪತ್ರೆ ಹೋಗುವ ಆ ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಡೋ ರೀತಿನಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ರೋಡ್ ನಲ್ಲಿ ಏನೇ ಕೆಲಸ ಮಾಡಿದ್ರು ನನ್ಗೆ ಇಷ್ಟ ಆಗೋದಿಲ್ಲ. ಇದರ ವಿರುದ್ಧ ನಾನು ನಿಂತ್ಕೊಳ್ತೀನಿ. ಅದು ಮುಸ್ಲಿಂ ಮಾಡಿದ್ರು ತಡೆ ಮಾಡ್ಬೇಕು, ಹಿಂದೂ ಮಾಡಿದ್ರೇನು ತಡೆ ಮಾಡ್ಬೇಕು, ಅದು ಮೀಲಾದು ನಬಿಗೂ ತಡೆ ತಡೆ ಮಾಡ್ಬೇಕು, ಮತ್ತೆ ಗಣೇಶ ಚತುರ್ಥಿಗೆ ರೋಡ್ಗೆ ಹೋಗೋ ಮೆರವಣಿಗೆ ಎಲ್ಲಗೂ ತಡೆ ಮಾಡ್ಬೇಕಂತ ಹೇಳ್ಕೊತೀನಿ.
ಒಂದು ಆಚರಣೆ ಭಾಗ ಆಗಿದ್ದಾಗ, ಈಗ ಉಮರ್ ಶರೀಫ್ ಒಂದು ಆಚರಣೆ ಭಾಗ ಆಗಿದ್ದಾಗ ತಡೆ ಮಾಡೋದು ಹೇಗೆ? ಈಗ ಗಣಪತಿ ಉಮರ್ಜಿ ಉಮರ್ಜಿ ಗಣೇಶ ಹಬ್ಬದ ಕಾನ್ಸೆಪ್ಟ್ ಗಣೇಶ ಹಬ್ಬದ ಕಾನ್ಸೆಪ್ಟ್ ಎಷ್ಟು ಅದ್ಭುತ ಅಂತ ಹೇಳಿದ್ರೆ, ಅವತ್ತು ಈಗ ಈಗ ಬಿಡಿ ನೈನ್ಟೀನ್ ಫಾರ್ಟಿ ಸೆವೆನ್ ರಾಜಕೀಯ ಪಕ್ಷಗಳು ಬಂದಿವೆ, ಒಂದೊಂದು ಪಕ್ಷ ಒಬ್ಬೊಬ್ಬರ ಪರವಾಗಿ, ಅದೆಲ್ಲ ಬೇರೆ ವಿಚಾರಗಳಿದೆ. ಈ ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಿ ಬಂದಂಥ ಹಬ್ಬ ಇದು, ಅಂದರೆ ವಿಜೃಂಭಣೆಯಿಂದ ಆಚರಿಸಲ್ಪಡೋಕ್ಕೆ ಶುರು ಮಾಡಿದಂಥ ಒಂದು ಕಾಲಘಟ್ಟ ಅದು. ಜನ ಒಗ್ಗಟ್ಟಾಗಿರಬೇಕು, ಬೀದಿಗಳಲ್ಲಿ ಮೆರವಣಿಗೆ ಮಾಡಬೇಕು, ಒಗ್ಗಟ್ಟಿನ ರೂಪದಲ್ಲಿ ಅದೆಲ್ಲ ಇರಬೇಕು, ganesha visarjane ಜೋರಾಗಿ ನಡೀಬೇಕು ಅಂತ ಮಾಡಿರೋದು. ಅದನ್ನೇ ನಾವು ಬ್ರೇಕ್ ಮಾಡೋಕ್ಕಾಗಲ್ಲ ಅಲ್ಲ ಒಂದು ಆಚರಣೆ ಭಾಗವನ್ನು.
ಯಾವುದೇ ಒಂದು ಕೆಲಸ ಮಾಡುವಾಗ ಇವತ್ತಿಂದ ನೂರು ವರ್ಷ ಮಾಡುವ ಉದ್ದೇಶ ಬೇರೆಯಾಗಿತ್ತು, ಅಲ್ಲಿರುವತಕ್ಕಂಥ ಪರಿಸ್ಥಿತಿ ಬೇರೆಯಾಗಿತ್ತು, ಅಲ್ಲಿರುವತಕ್ಕಂಥ ವಾತಾವರಣ ಬೇರೆಯಾಗಿತ್ತು, ಮನಸ್ಥಿತಿ ಬೇರೆಯಾಗಿತ್ತು.
ಹ್ಞೂ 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 ಹ್ಞೂ
ಇವತ್ತಿರುವತಕ್ಕಂಥ ಜನರ ಸಂಖ್ಯೆ ನೋಡಿ, ರೋಡ್ಗಳು ನೋಡಿ, ಎಷ್ಟು ಆ ಕಷ್ಟಗಳು ಕೊಡುವ ರೀತಿನಲ್ಲಿ ನಾವು, ನಾನು ಬಂದು ನೋಡಿ, ನಾನು ಫಸ್ಟ್ ವಿಷಯ ಹೇಳೋದು, ನಾನು ಸಿಟಿಸನ್ ಆಗಿ ಮಾತಾಡ್ತಿದ್ದೀನಿ, ಒಬ್ಬ ನಾಗರಿಕನಾಗಿ ಮಾತಾಡ್ತಿದ್ದೀನಿ, ಒಬ್ಬ ಮುಸ್ಲಿಂ ಆಗಿ ನಾನು ಮಾತಾಡ್ತಿಲ್ಲ ಇಲ್ಲಿ.
ಹ್ಞೂ ಓಕೆ
ನನ್ಗ್ ಬೇಕಾಗಿ ನನ್ನ ಧರ್ಮ, ನನ್ ನನ್ ನನ್ನ ಧರ್ಮ ನನ್ನ ಗಡ್ಡ ಒಳಗೆ ಇದೆ.
ಹ್ಞೂ
ನಾನು ನನ್ನ ನನ್ನ ಎಷ್ಟು ಇದು ಎಷ್ಟು ಇದು ಬೇಕಿದೆಯೋ ಅಷ್ಟು. ಆಚೆ ಬರುವಾಗ ಶರ್ಟ್ ಹಾಕೊಂಡು ಹೋಗ್ತೀನಿ, ವೈಟ್ ಶರ್ಟ್ ಹಾಕೊಂಡು ಹೋಗ್ತೀನಿ, ಇಲ್ಲ ಬ್ಲಾಕ್ ಶರ್ಟ್ ಹಾಕೊಂಡು ಹೋಗ್ತೀನಿ, ಏನ್ ಬೇಕಾ ಡ್ರೆಸ್ ಯೂನಿಫಾರ್ಮ್ ಹಾಕೊಂಡು ಹೋಗ್ತೀನಿ.
ಹ್ಞೂ ಹ್ಞೂ
ಅದು ನಂದು ಆಗಿದೆ. ನಾನು ಆಚೆ ಬರುವಾಗ ಹಂಗಿರ್ಬೇಕು.
ಹ್ಞೂ
ಯಾವ ಡ್ರೆಸ್ ಎಲ್ಲಿ ಹಾಕೊಳ್ಬೇಕಂದ್ರೆ ನಮ್ಗೆ ಗೊತ್ತಾಗಿರ್ಬೇಕು.
ಓಕೆ ಹ್ಞೂ
ಧರ್ಮ ಬಂದು ನಮ್ಮ ಒಳಗೆ ಇದೆ. ಅದನ್ನ ಅದನ್ನ ಏನು ನಾವು ಏನು ಯಾರಿಗೂ ತೋರ್ಸ್ಕೊಂಡು ಶಕ್ತಿ ಪ್ರದರ್ಶನ ಮಾಡಕ್ಕೋಸ್ಕರ ನಾವು ಇಂತಹ ಒಂದು ಮೆರವಣಿಗೆ ಮಾಡಕ್ಕೆ ಯಾರು ಮುಂದೆ ಬರಬಾರ್ದು.
ಫೈನ್. ಈಗ ಈಗ ಫೈನ್.
ಯಾರ ಮುಂದೆ ನಾವು ಶಕ್ತಿ ಪ್ರದರ್ಶನ ಮಾಡ್ಬೇಕಾಗ್ತದೆ?
ಈಗ ಮಂಡ್ಯದಲ್ಲಿ ಮಂಡ್ಯದಲ್ಲಿ ಉಮರ್ ಉಮರ್ ಶರೀಫ್ ಜಿ, ಮಂಡ್ಯದಲ್ಲಿ ಶಕ್ತಿ ಕೊರತೆ ಇತ್ತು, ತುಂಬ ವೀಕ್ ಆಗಿತ್ತು ಶಕ್ತಿ.
ಶಕ್ತಿ ಶಕ್ತಿ ಪ್ರದರ್ಶನ ಯಾರ ಹತ್ರ ನಾವು ತೋರ್ಸ್ಕೊತೀವಿ?
ಅದಕ್ಕೆ ನೀವು ಶಕ್ತಿ ತುಂಬಕ್ಕೆ ಈಗ ಅಲ್ಲೆಲ್ಲ ಹಿಂದೂ ಸಂಘಟನೆಗಳಿಗೆ ನೀವು ಬುಧವಾರ ಹೋಗ್ತಿರೋದಾ bjp ಅವ್ರು? ನೀವು ಅಲ್ಲಿಗೆ ಶಕ್ತಿ ಎನರ್ಜಿ ಡೋಸ್ಗಳು ಕೊಡೋಕ್ಕೆ ನಾನು ಹೋಗ್ತಿದ್ದೀರ ಅಲ್ಲಿ?
ಯಾರಿಗೂ ಯಾರು ಎನರ್ಜಿಗೂ ಡೋಸ್ ಕೊಡುವಂಥದ್ದು ಅವಶ್ಯಕತೆ ಇಲ್ಲ ಸರ್.
ಹಾಂ ಹಾಂ ಹಾಂ
ಅದಲ್ಲಿ ನಾವು ಹೋಗ್ತಿರುವಂಥದ್ದು ಈ ತರ ಧಾರ್ಮಿಕ ಆಚರಣೆಗಳು ಬಂದಾಗ ಸರ್ಕಾರ ಯಾಕೆ ಈ ತರ ನಿರ್ಲಕ್ಷ್ಯ ವಹಿಸ್ತೈತೆ?
ಹ್ಞೂ ಹ್ಞೂ
ಸರ್ಕಾರ ಕ್ರಮ ಕೈಗೊಳ್ಬೇಕಾಗಿತ್ತು, ಸರ್ಕಾರ ಈ ತರ ಇದ್ ಮಾಡ್ಬೇಕಾಗಿತ್ತು
ಅದು ರಿಲಿಜಿಯಸ್ ಆಗಿ ಬಿಡಿ, ಪೊಲಿಟಿಕಲ್ ಯಾಕೆ ಮಾಡ್ತಿದ್ದೀರಿ ಅಂತ ನನ್ನ ಪಾಯಿಂಟಲ್ಲಿ. ಮಂಜುನಾಥ್ ಇದ್ದಾರೆ, ಅವ್ರ ಸೈನ್ಯ ಇರುತ್ತೆ, ಜನ ಇದ್ದಾರೆ ಅಲ್ಲಿ, ಅಲ್ಲೂ ಮಂಡ್ಯ ಭಾಗದ ಜನ ವಾಸ ಮಾಡ್ತಾರಲ್ಲ, ಅದನ್ನ ಪೊಲಿಟಿಕಲ್ ಯಾಕೆ ಮಾಡ್ತಾ ಇದ್ದೀರಿ ಅಂತ.
ಸರ್. ಒಂದು ರಾಜಕೀಯ ಪಕ್ಷ ಸರ್, ಒಂದು ರಾಜಕೀಯ ಪಕ್ಷವಾಗಿ ಕರ್ತವ್ಯ ಆಗುತ್ತೆ ಈ ತರದ ದೌರ್ಜನ್ಯಗಳು ಸರ್ಕಾರ ಈ ತರದ.
ಈಗ ಹದಿನಾಲ್ಕು ಜನ ಅರೆಸ್ಟ್ ಮಾಡಿದೀವಿ ಅಂದ್ರು, ಹದಿನಾಲ್ಕು ಜನ ಅರೆಸ್ಟ್ ಮಾಡಿದ್ದಾರೆ.
ಹಾಗಾದ್ರೆ ನಾಳೆ ಬಂದು ಇದೇ ಒಮರ್ ಶರೀಫ್ ಅನ್ನೋರು ಈ ಇಪ್ಪತ್ನಾಲ್ಕು ಜನ ಇಪ್ಪತ್ತೊಂದು ಜನ ಹೇಳ್ತಾರಲ್ಲ ಅಮಾಯಕರಂತ ಬಂದು ಹೇಳಿದಾಗ ಅವ್ರಿಗೆ ಏನ್ ಮಾಡ್ಬೇಕಾಗುತ್ತೆ?
ಹಾಂ
ಹೇಳೋದ್ ಹೇಳೋದ್ ಸಾಕ್ಷಿ ಇರುತ್ತಾ?
ಓಕೆ ಹ್ಞೂ
ಬಂದೇ ಬರ್ತಾರೆ ಸರ್. ಇದೇ ಡಿಬೇಟ್ ನಲ್ಲಿ ನಾವು ನೀವು ಡಿಬೇಟ್ ಮಾಡೇ ಮಾಡ್ತೀವಿ.
ಓಕೆ ಹ್ಞೂ ಹ್ಞೂ
ಈ ಅವ್ರ ಅಮಾಯಕರು, ಅವ್ರು ಏನು ತಪ್ಪಿಲ್ಲ, ರೋಡಲ್ಲಿ ಹೋಗ್ತಾ ಇದ್ರು, ಪೊಲೀಸರು ಹಿಡ್ಕೊಂಡ್ ಬಂದ್ರು ಅಂದ್ಬಿಟ್ಟು ಅಮಾಯಕರಂತ ಹೇಳೇ ಹೇಳ್ತಾರೆ ಅದಲ್ಲಿ
Police department duty charge sheet ಮಾಡಿದಾಗ ಸಾಕ್ಷಿ ಪ್ರೂವ್ ಮಾಡಲೇಬೇಕು ಅವರಲ್ಲಿ, ವಿಡಿಯೋ ಕೊಡ್ಬೇಕು ಅವರು.
ಸರ್. ಇದು ಸರ್ ಇದೇ ತರ ಇದೇ ತರದ ಸಾಕ್ಷಿಗಳು ಹಿಂದೆ ಆಗಿದ್ದಂಥದ್ದು.
ಹಾಂ ಓಕೆ, ನಿಮ್ಮಲ್ಲಿ ನಂಬಿಕೆ ಇಲ್ಲ ಅಂತ Kashyap
ಆದ್ರೆ ಏನ್ ಮಾಡಿದ್ರು ಸರ್ಕಾರ ತನ್ನ ದಿವ್ಯ ನಿರ್ಲಕ್ಷ್ಯದಿಂದ ಅವ್ರನ್ನ
ನೋಡಿ
Kashyap final final comment
ಬಿಡೋ ಅಂತದ್ದು.
ನೋಡಿ ನೋಡಿ, ಸಿ ಸಿ ಟಿವಿ ಫುಟೇಜ್ ಇತ್ತು ಪಬ್ ಅಟ್ಯಾಕ್ ಆದಾಗ.
final comment ನಿಮ್ಮಲ್ಲಿ ನಂಬಿಕೆ ಇಲ್ಲ ಅಂತ.
ಒಂದು ನಿಮಿಷ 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 ರಮಾಕಾಂತ್ ಒಳ್ಳೆ ಮಾತು ಹೇಳಿದ್ರು ನೋಡಿ, ಒಳ್ಳೆ ಮಾತು ಹೇಳಿದ್ರು.
ಈಗ ಅರೆಸ್ಟ್ ಮಾಡೋ ನಾಟಕ ಆಡೋದು, ಆಮೇಲೆ ಅವ್ರನ್ನೇ ಬಿಡುಗಡೆ ಮಾಡೋದು ನೀವು ಅಂತ.
ಸಿ ಸಿ ಟಿವಿ ಫುಟೇಜ್ ಇತ್ತು, ವಿಡಿಯೋ ಇತ್ತು.
ಹಾಂ, ಪಬ್ಬು ಮಂಗಳೂರು.
ಪಬ್ ಅಟ್ಯಾಕ್ ಆದಾಗ ಏನ್ ಮಾಡಿದ್ರು?
ರೇ ಕೆ ಜಿ ಹಳ್ಳಿಲೆಲ್ಲ ಬಿದ್ದಿತ್ರೆ,
ಹಾಂ,
ಪಬ್ ಅಟ್ಯಾಕ್ ಆದಾಗ ಏನ್ ಮಾಡಿದ್ರು?
ಬೆಂಕಿ ಹಚ್ಚೋದಿತ್ರೆ, ಬೆಂಕಿ ಹಚ್ಚೋದಿತ್ತು, ಬೆಂಕಿ ಹಚ್ಚೋದಿತ್ತು, ಬೆಂಕಿ
ಇದೇ bjp ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ, ಇದೇ
fine fine
ಹಚ್ಚೋದಿತ್ತು,
bjp ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಅವ್ರ ಮೇಲಿದ್ದ ಕೇಸ್ ಎಲ್ಲ ತೆಗೆದ್ರು.
fine
bjp ಅದು ಆಳುವುದು.
ಬೆಂಕಿ ಹಚ್ಚಿದ್ದು ಕೆ ಜಿ ಹಳ್ಳಿ ಡಿ ಜಿ ಹಳ್ಳಿ ಪ್ರಪಂಚ ನೋಡೈತ್ರೆ.
ಏ ನೀವು ಮಾಡುವ ಕೆಲಸ ತೊಟ್ಲುನು ತೂಗ್ತೀರಾ, ಮಗುನು ತೂಗುತ್ತೀರಾ.
ಬೆಂಕಿ ಹಚ್ಚೋದು ಇದ್ದಾಯ್ತು, ಬೆಂಕಿ ಹಚ್ಚೋದು ಅವ್ರ ಕೆಲ್ಸ.
fine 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 fine
ಆ ಬೆಂಕಿ ಹಚ್ಚೋರನ್ನ
ಮಂಡ್ಯದ ಜನ, ಮಂಡ್ಯದ ಜನ ಸರ್ವ
fine. Thank
ರಕ್ಷಣೆ ಮಾಡೋದು
ಜನಾಂಗದ ಶಾಂತಿಯ
you thank you
ಸರ್ಕಾರದ್ದು ನಿಮ್ ಕೆಲ್ಸ.
ತೋಟ ಬಯಸೋರು.
thank you Yadukumar, thank you Yadukumar, thank you Kashyap ಅವರೇ, thank you thank you Manjunath ಅವರೇ, thank you Umar Sharif ಅವರೇ. ಮಂಡ್ಯ ಆ ನೆಲದಲ್ಲಿ ಶಾಂತಿ ನೆಲೆಸಲಿ.
Thank you.
ಯಾರೇ ಕಿಡಿಗೇಡಿ ತಪ್ಪು ಮಾಡಿದ್ರು ಅವನನ್ನು ಆಚೆ ಬಿಡೋದು ಬೇಡ. ಆ ಮಟ್ಟಕ್ಕೆ ಈಗ ಅರೆಸ್ಟ್ ಮಾಡೋದು, ಒಂದೆರಡು ದಿನ ಆದಮೇಲೆ ಇನ್ನೇನೋ ಕತೆಗಳು ಹೇಳೋದು, ಸರಿಯಾದ ಸಾಕ್ಷ್ಯಗಳನ್ನು ಕೊಡಿದ್ರೆ ಇದು ಯಾವುದೂ ಆಗಬಾರ್ದು. ಇದೊಂದು ಪಾಠ ಆಗಬೇಕು. ಯಾರೇ ಮಾಡಿರಲಿ, ಯಾವ ಕಡೆಯವರೇ ಮಾಡಿದರೂ ಕೂಡ ಒಂದು ಪಾಠ ಆಗಲಿ. ಧಾರ್ಮಿಕ ಆಚರಣೆಗಳಿಗೆ ಅಡ್ಡಿಪಡಿಸುವುದು ಈ ನೆಲದ ಕಾನೂನಿಗೆ ವಿರುದ್ಧ. ಪ್ರತಿಯೊಬ್ಬ ಮನುಷ್ಯನಿಗೂ ಅವನು ನಂಬುವಂಥ ಧರ್ಮವನ್ನು ಆಚರಿಸ್ತಕ್ಕಂಥ ಹಕ್ಕು ಈ ದೇಶದ ಸಂವಿಧಾನ ಅವನಿಗೆ ಕೊಟ್ಟಿರಬೇಕಾದ್ರೆ ಇದು ಸರಿ, ಇದು ತಪ್ಪು, ನೀನು ಮಾಡ್ತಿರೋ ತಪ್ಪು, ನಾನು ಮಾಡ್ತಿರೋ ಸರಿ ಅಂತ ಹೇಳಲಿಕ್ಕೆ ಯಾರಿಗೂ ಏನೂ ಇಲ್ಲ. ಇದರೊಂದಿಗೆ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.